ಚನ್ನಪಟ್ಟಣದವ ಇವು? ವಾವ್, ನಮ್ಮೂರವು. ಚನ್ನಪಟ್ಟಣದವು ಅದೇ ಸಿಟಿ.
ಹಾಂ, Channapatna ನಾವೇ ಕೆಲಸಗಾರ.
ಹೌದಾ? ಗುಡ್. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಅಲ್ಲೇ, ಬಟ್ ಓದಿದ್ದೆಲ್ಲ ಇಲ್ಲಿ ಚನ್ನಪಟ್ಟಣದಲ್ಲೇನೆ.
ಎಲ್ಲಿ? Channapatna ಇಲ್ಲಿ.
ಹುಟ್ಟಿದ್ದು ಹೊಂಗನೂರು, ಆಮೇಲೆ ಆಮೇಲೆ ಶಿವಾನಂದ ಥಿಯೇಟರ್ ಐತಲ್ಲ ಅಲ್ಲಿ ಮನೆ.
ಹಾಂ ಹಾಂ, ಶರಣ ಶರಣ ಟಾಕೀಸ್ ಎದುರುಗಡೆ.
ಹಾಯ್ ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ಮತ್ತೆ ಇವತ್ತು ಸಿದ್ಧಗಂಗಾ ಜಾತ್ರೆಗೆ ಬಂದಿದ್ದು ವಸ್ತು ಪ್ರದರ್ಶನಕ್ಕೆ. ನಮ್ಮ ಚನ್ನಪಟ್ಟಣದವ್ರು ನೋಡಿ ತುಂಬಾ ಖುಷಿ ಆಯ್ತು. ನೋಡಿ ಅಣ್ಣ, ನಿಮ್ಮ ಹೆಸರೇನು?
ಉಸ್ಮಾನ್ ಅಲಿ ಖಾನ್.
ಉಸ್ಮಾನ್ ಅಲಿ ಖಾನ್. ಸೂಪರ್. ನೋಡಿ, ಇವೆಲ್ಲ ಒಂದು ಅದ್ಭುತವಾದ ಕಲೆ ಇದು. ಇದು ನೋಡಿದ ತಕ್ಷಣ ನಾನು ಅನ್ಕೊಂಡೆ ಇದು ಚನ್ನಪಟ್ಟಣದೇ ಅಂತ. ಸೊ ಕೇಳಿದೆ, ಅವರು ಸಹ ಹೌದು ಚನ್ನಪಟ್ಟಣದು ಅಂತ ಹೇಳಿದ್ರು. ತುಂಬಾ ಖುಷಿ ಆಯ್ತು. ಓಕೆ ಅಣ್ಣ, thank you so much.
Okay, thank you.
Thank you. ನೋಡಿ ಎಷ್ಟು ಅದ್ಭುತವಾಗಿದೆ ಕಲೆ. ಇನ್ನೇ ಎಷ್ಟು ಟೆಕ್ನಾಲಜಿ ಏನೇ ಬಂದ್ರು ಇದನ್ನೆಲ್ಲ ಮೀರ್ಸೋದಕ್ಕಾಗಲ್ಲ ಅಲ್ಲ, ಮೀರ್ಸೋದಕ್ಕಾಗಲ್ಲ ಸ್ನೇಹಿತರೆ.
ಈಗ ಹೊಸ ಹೊಸ ಐಟಮ್ ಐತೆ,
ಅಬ್ಬಾ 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 ಅಬ್ಬಾ.
ಟಾಪ್ ಇದೆ.
ಇವೆಲ್ಲ ಎಷ್ಟು ಅಣ್ಣ? ಇರಿ ಇರಿ ಇರಿ.
ಹಾಂ, ನಮ ನಮಸ್ಕಾರ.
ಓಕೆ, ನಮಸ್ತೆ ಅಣ್ಣ, ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಉಸ್ಮಾನ್ ಅಲಿ ಖಾನ್.
ಹೌದಾ, ಇವೆಲ್ಲ ನೀವೇ ಮಾಡಿರೋದಾ?
ಹಾಂ, ನಾವು ಮಾಡಿರೋದು Channapatna.
ಚನ್ನಪಟ್ಟಣದವರು. ಓ ಸೂಪರ್. ಇದೆಲ್ಲ ಬೆಲೆ ಹೇಳಿ ಅಣ್ಣ ಒಂದು ಅಂದಾಜ್ ಮೇಲೆ.
ಒಂದು ಅಂದಾಜಿನಂದರೆ ಇದು ಫಿಫ್ಟಿ ರುಪೀಸ್, ಐವತ್ತು ರೂಪಾಯಿ.
ಐವತ್ತು ರೂಪಾಯಿ. ಓಹೋ ಹೋ ಹಾ.
ಇದು
ಏನಿದು?
ಎಂಬ ಕಪ್ಪನ್ ಬಾಲ್ ಅಂತ.
ಹಾ ಹಾ ಹಾ, ಆಟ.
ಇದು ಹಿಂಗೆ ಕುಣಿಸ್ತಾರೆ, ಹಿಂಗೆ ಕುಣಿಸೋದು, ಹಿಂಗೆ ಆಟ ಆಡು ಹಿಂಗೆ ಕುಣಿಸು.
ಹಾ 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 ಹಾ.
ಇದು ನೋಡಿ ಎಂಬತ್ತು ರೂಪಾಯಿ.
ಅದೆಷ್ಟು? ಎಂಬತ್ತು.
ಇದು ವಿಸರ್,
ಹಾ ಹಾ.
ಇದು ಇದು ಮೂವತ್ತು ರೂಪಾಯಿ.
ಇದೆಷ್ಟು? ಹಾ
ಕೀ ಬಂಚ್
ಹಾ. ಇದೆಷ್ಟು?
ಫಾರ್ಟಿ ರುಪೀಸ್.
ನಲ್ವತ್ತು.
ಹಾಂ, ಇದು ಮೂವತ್ತು ರೂಪಾಯಿ.
ಮೂವತ್ತು ರೂಪಾಯಿ.
ಇದು ಬುಗ್ರಿ ಹೇಳ್ದಲ್ಲ ಅರವತ್ತು ರೂಪಾಯಿ.
ಅರವತ್ತು. ಬುಗ್ರಿ.
ಹಾಂ, ಇದು ಕಿಚನ್ ಸೆಟ್
ಹಾಂ, ಎಷ್ಟಿದು?
One eighty.
One eighty.
ಇದು ಪೂಜಾರಿ ಸೆಟ್, ಅದು ಇನ್ನು
ಹಾಂ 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 ಹಾಂ
ಅದು ಪೇರ್ ಒನ್ ಏಯ್ಟಿ. ಎಲಾಬಿಟ್.
ಹಾಂ
ಇದು ಮಡಿಕೆ,
ಹಾಂ ಹಾಂ ಹಾಂ.
ಮಡಿಕೆ ಇದು. ಇದು ರಿಂಗ್ ಸೆಟ್.
ಓಹೋ ಹೋ, ಸೂಪರ್. ಇದೆಷ್ಟು?
ಇದು ಎಲ್ಲ ಬರ್ಬಂತ ನೂರು ರೂಪಾಯಿ.
ನೂರು. ಓ ಆಯ್, ಸೂಪರ್. ನೀವು ಹೇಗಿದ್ದೀರಾ? ಯಾವ ನಿಮ್ಮದು? ತುಮಕೂರಾ? ಹಾಂ, thank you. ನಮ್ಮ ಚನ್ನಪಟ್ಟಣದವ್ರು, ಅದಕ್ಕೆ ವಿಡಿಯೋ ಮಾಡಿ. ಹಾಂ ಅಣ್ಣ, ನೆಕ್ಸ್ಟು ಇನ್ನೇನು ಸ್ಪೆಷಲ್?
ಇದು ಲಬ್ಬರ್ ಬ್ಯಾಂಡ್, ಲೇಡೀಸ್ದು ಹೇರ್ ಬ್ಯಾಂಡ್,
ಓಕೆ. ಓಹೋ ಹೋ ಹೋ. ಹಾಂ ಹಾಂ.
ಐವರಿ ವುಡ್. ಇದು ಇಪ್ಪತ್ತು ರೂಪಾಯಿ. ಇದು ಚಿಕ್ಕದು ಬುಗುರಿ ಟಾಪ್,
ಓಹೋ, ಇದೆಷ್ಟು?
ಇಪ್ಪತ್ತು ರೂಪಾಯಿ.
ಹಾ ಹಾ ಇದ್ರಲ್ಲೆಲ್ಲ ಕಾಸ್ಟ್ಲಿ ಅಂದ್ರೆ ಯಾವುದು?
ಕಾಸ್ಟ್ಲಿ ಅಂದರೆ ಅದು ಐಟಮ್
ಹಾ, ಎಷ್ಟದು?
ತ್ರೀ ಹಂಡ್ರೆಡ್ ರುಪೀಸ್ ಅದು.
Three hundred. ನೀವು ಚನ್ನಪಟ್ಟಣದಲ್ಲಿ ಮಾರ್ಬೇಕಂದ್ರೆ ಅಲ್ಲೆಷ್ಟು?
ಅದು ಮೇ ನಾವು ಅದರ ಒಂದು ಇಪ್ಪತ್ತು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಮ- ಕಮ್ಮಿ ಅಲ್ಲಿ.
ಅಲ್ಲ ಅಲ್ಲ, ಇವಾಗ ನೀವು ಚನ್ನಪಟ್ಟಣದಲ್ಲಿ ಮಾರ್ತೀರಾ ಅದನ್ನ, ಅಲ್ಲಿ ಎಷ್ಟು ರೂಪಾಯಿಗೆ ಮಾರ್ತೀರಾ?
ನಾವು ಅಷ್ಟಕ್ಕೆ ಟೂ ಟೂ ಏಯ್ಟಿ.
ಅಲ್ಲೂ ಸೇಮ್ ಇರುತ್ತಾ? ಒಂದ್ ಸ್ವಲ್ಪ ಕಡಿಮೆ ಇರುತ್ತೆ.
ಹಾಂ, ಒಂದು ಟ್ವೆಂಟಿ ರುಪೀಸ್ ತಗೋ.
ನೀವು ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಂದ್ರೆ ಒಂದು ಇಪ್ಪತ್ತು.
ನಮಗೆ ಸ್ಟಾಲ್ ತೊಗೋದ್ರೆ ಇಲ್ಲಿ ಸ್ಟಾಲ್ದು ನಾವು ಎಲ್ಲ ಬಾಡಿಗೆ ಕಟ್ಟಬೇಕು, ಅದೆಲ್ಲ ಇದು ಮಾಡಬೇಕಲ್ಲ.
ಹೌದೌದು, ಒಂದು ಇಪ್ಪತ್ತು ರೂಪಾಯಿ ಒಂದು.
ನಾವು ಹೋಗೋದು ಬರೋದು ಒಂದು ಇಪ್ಪತ್ತು ರೂಪಾಯಿ ಮಾಡಿಕೊಂಡು ಮಾರ್ತೀವಿ.
Super super, thank you so much ಅಣ್ಣ, ತುಂಬ ಖುಷಿ ಆಯಿತು ನಮ್ಮೂರವ್ರು ನೋಡಿ.
Okay sir, thank you. ಆಯಿತು, ಸರಿ, ಓಕೆ.
ಓಕೆ.